ಸಿ, ಅವರು ಬೆಳೆದದ್ದು ವಾತಾವರಣದಲ್ಲಿ ಈ ಥರ ಇರಲಿಲ್ಲ. There was nothing concept called dance, singing, art, reality show, shooting.
Reality show.
So when you don't know, ಬಿಸಿ ರಕ್ತ ಅಲ್ಲ ನಂದು. ನಾನು ಹೇಳ್ದೆ, ಓಕೆ then ನಾನು ಕಾಲೇಜ್ ಬಿಡ್ತೇನೆ ಅಂತ, ಪ್ರಿನ್ಸಿಪಲ್ ಹತ್ರನೇ ಕಾಲೇಜ್ ಬಿಡ್ತೇನೆ ಅಂತ ಹೇಳಿ TC ತೊಗೊಂಡು ಬಂದೆ. ನನ್ನ ಫ್ಯಾಮಿಲಿ ನಾನು ಯಾವಾಗ ಎಕ್ಸಾಕ್ಟ್ಲಿ ಒಂದು ಪ್ರಾಪರಾಗಿ ಅವರಿಗೆ ಅಂಡರ್ಸ್ಟ್ಯಾಂಡ್ ಆಗಿದ್ದು when I did my Kannada show, Udaya Television. ನೀನು ಡೈರೆಕ್ಟಾಗಿ ಬಾ, ನಿಮಗೆ ಆಡಿಷನ್ಸ್ ಇಲ್ಲ ಏನಿಲ್ಲ, direct contestant Kaushik, but payment ಇಲ್ಲ. ಸೋಷಿಯಲ್ ಮೀಡಿಯಾ ಇಂಡಸ್ಟ್ರಿ ಏನಿದೆ ನೋಡಿ, ಅದು ನನಗೆ ಯಾವತ್ತೂ ಚೀಟ್ ಮಾಡಲಿಲ್ಲ. Actually that was touch wood, it was straight to me. Maybe ನಾನು ನನ್ನ ಜೊತೆ ಇದ್ದೆ ಆ ಮೂಮೆಂಟಲ್ಲಿ. I was strong for myself, so yeah.
Kaushik, you're okay? <laughs> ಈ ರಿಯಾಲಿಟಿ ಶೋಗಳದೆಲ್ಲ ಒಂದು ಜರ್ನಿ ಆದರೆ and social media is another. ಯಾವಾಗ ಇದು ನಿಮ್ಮ ಕೈ ಹಿಡಿತೋ ಗೊತ್ತಿಲ್ಲ, ಬಟ್ ಅವಾಗಿಂದನೂ it has been really good.
Yes.
ಹೇಗೆ ಅನ್ಸುತ್ತೆ ಈಗ? I also want to ask, master dance class ಅಂತೆಲ್ಲ ತಗೊಳ್ಳೋದಕ್ಕೆ ತುಂಬ ಒಳ್ಳೆ ರೀಚ್ ಇದೆ ಅದಕ್ಕೆ, and people like such classes.
ಹೌದು, ಹಾಂ, ಹೌದು. Yeah,
How do you enjoy taking a master dance class?
it's fun, it's fun, it's fun, it's absolutely fun. And these all because of the opportunity. ಅಂದರೆ ಒಬ್ಬರು ಸ್ಟುಡಿಯೋ ಓನರ್ ಅವರು ನಿಮ್ಮ ಮೇಲೆ ಟ್ರಸ್ಟ್ ಮಾಡಿ ನಿಮ್ಗೆ ಒಂದು, if they giving 2 hours to 3 hours of the studio schedule ಅಲ್ಲ, that is a very big thing. So for that I really thanks to my all my this Bangalore studio owners, Arnav Amaze, then Arka Dance Studios, then Gravity Studios, all these three studios, no, this my literally backbone ಬೆಂಗಳೂರಲ್ಲಿ.
Studios, ಹೌದು. Yeah.
ಇವರಿಂದಾಗಿ ನಾನು ಬೆಂಗಳೂರಿಗೆ ಎಂಟರ್ ಆಗಿದೆ. Especially Arnav Amaze studio is the first studio where like ಅವರು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, ಸರ್ ನೀವು ಬನ್ನಿ, ನೀವು ರೆಗ್ಯುಲರ್ ಬ್ಯಾಚ್ ತೊಗೊಳ್ಳಿ, ನೀವು ಮಾಸ್ಟರ್ ಕ್ಲಾಸ್ ತೊಗೊಳ್ಳಿ. So that is the base, that is my always, it's a backup for me. ನಂದು ಕಂಪ್ಲೀಟ್ಲಿ ಒಂದು ಬ್ಯಾಕ್ ಬೋನ್ ಆಗಿ ನಿಂತರು, ಇವಾಗಲೂ ಇದ್ದಾರೆ. So they are like on the top of my all my clients.
Yeah.
So ಅವರೊಂದು ಟೈಮಲ್ಲಿ ನನಗೆ ಆ ಅಪರ್ಚುನಿಟಿ ಕೊಟ್ಟು ನನ್ನ ಮೇಲೆ ಟ್ರಸ್ಟ್ ಇಟ್ಟು, okay Kaushik can do this, ಕೌಶಿಕನ್ನು ನಾವು ಕರೆಯುವ, ಕೌಶಿಕ್ ರೆಗ್ಯುಲರ್. ಅವ್ರು ಲಿಟ್ರಲಿ ಆ ಸ್ಟುಡಿಯೋ ಹೇಗಾಗಿದೆ ಅಂದರೆ it's my studio.
Yeah.
So ಇಡೀ ಎಲ್ಲ ಕ್ಲೈಂಟ್ಸ್ ಯಾರಿದ್ದಾರೆ, ಈ ಅರ್ಕಾ Dance ಆ್ಯಂಡ್ ಗ್ರಾವಿಟಿ ಅವ್ರ ಅರ್ನವ್ ಅಮೇಜ್, ಇವರೆಲ್ಲ ನಂದು ನಂಗೆ ಟ್ರಸ್ಟ್ ಮಾಡಿ ಕೊಟ್ಟಿದ್ದಾರೆ. ಓಕೆ ಕೌಶಿಕ್ ಬಂದು ಮಾಡ್ತಾನೆ, he's gonna do it. Either ನಾನು ಕೆಲವೊಮ್ಮೆ ಏನಾಗುತ್ತೆ, because of my studio, because of my workshop or events, date fluctuations ಇರುತ್ತೆ, they will understand. ಒಂದು ನಾನು ಬೇಗನೆ ಹೇಳ್ತೇನೆ, ಬಟ್ ಸ್ಟಿಲ್ ನಾವು ಒಂದು ಸ್ಕೆಡ್ಯೂಲ್ ಕೊಟ್ಟಿರ್ತೇವೆ, ಒಂದು ಸರ್ಟನ್ ಪೇಮೆಂಟ್ ಫಿಕ್ಸ್ ಆಗಿರ್ತದೆ, but still they will understand the situation and they will be like, okay, let's discuss something and let's put it on the some other date or anything. So it's not only about I am coming there and teaching to students. ಅದರ ಹಿಂದ್ಗಡೆ ಒಂದು ದೊಡ್ಡ ಆಪರೇಷನ್ಸ್ ಅದೆ. ಅಂದರೆ ನಿಮ್ಮದು ವಿಡಿಯೋಸ್ ಮ್ಯಾನೇಜ್ ಮಾಡಬೇಕು, ಮತ್ತು ಪ್ರಮೋಷನ್ಸ್ ನೋಡಬೇಕು, ಕೊರಿಯೋಗ್ರಫೀಸ್ ಫಿಕ್ಸ್ ಆಗಬೇಕು, ಸಾಂಗ್.
Yeah.
Song ಕೂಡ ಏನೋ. ಸೊ ನೀವು ಸಾಂಗ್ ಬಗ್ಗೆ ನಾವು ಆರಾಮ್ಸೆ ಮತ್ತೆ ಮಾತಾಡಿ.
Everything.
ಸೊ ಇನ್ನೊಂದು ಸಾಂಗ್ದು ಇನ್ನೊಂದು ಅದು ಡಿಪಾರ್ಟ್ಮೆಂಟ್ ಅದು. If I start talking to my songs mixing, no, there is another people is gonna emerge.
Yeah.
ನೀವೀಗ ಫೀಲ್ ಮಾಡಿರ್ಬೋದು, ಲೈಕ್ ಒಂದೇ ಒಂದು ಯಾವ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ತೇನೆ, there are many people behind that. That is not only Kaushik Suvarna. ಅಂದರೆ people will think, okay, Kaushik Suvarna and team or Kaushik Suvarna and that dance studio. No, it's about team. ಅವರು ಅಲ್ಲಿ ಆಪ್ರೇಟ್ ಮಾಡಿದರೆ ಮಾತ್ರ ನಂಗೆ ಅಲ್ಲಿ ಬಂದು ಕ್ಲಾಸ್ ತಗೊಂಡು ಅದೊಂದು ಕ್ವಾಲಿಟಿ ಪುಲ್ ಔಟ್ ಮಾಡ್ಬೋದು.
Yes.
But it's fun. Master class is absolutely fun.
Yeah, and ಅದೇ ಹನಿ ಹನಿ ಗೂಡಿದ್ರೇನೆ ಹಳ್ಳ ಇದಾಗೋದು ಅನ್ನೋ ಹಾಗೆ, ನೀವು ನಿಮಗೆ ದೇವರು ಕೊಟ್ಟಿರುವಂಥ ಈ ಟ್ಯಾಲೆಂಟನ್ನ ನೀವೇ ಆ ಜನರಿಗೆ ಅದನ್ನ ತೋರಿಸ್ಬೇಕು, ಅದರಿಂದ ನೀವೇನೋ ಬೆಳಿಬೇಕು ಅಂದ್ರೆ ಇವರೆಲ್ಲರ ಸಪೋರ್ಟ್ ಡೆಫಿನೆಟ್ಲಿ ಮ್ಯಾಟರ್ ಆಗುತ್ತೆ.
ಹೌದೌದೌದು. ಹೌದೌದೌದು, ಮತ್ತೆ
And you are also a celebrity trainer. ಸಾಕಷ್ಟು ಜನ ನೋನ್ ಪರ್ಸನಾಲಿಟೀಸ್ ನಿಮ್ಮ ಹತ್ರ ಪರ್ಸನಲ್ ಟ್ರೈನಿಂಗ್ ತಗೋತಾರೆ.
<laughs> ಹೌದು ಹೌದು ಹೌದೌದು. ಹ್ಞೂ
ಸೊ ನೀವು ಒಬ್ಬ ಸೆಲೆಬ್ರಿಟಿ Choreographer.
ಹ್ಞೂ
ಸೊ ಹೇಗಿತ್ತು ಅಂದ್ರೆ, ಒನ್ ನೀವು already somewhere you are into this industry, ಗೊತ್ತೋ ಗೊತ್ತಿಲ್ಲದೇನೋ, directly or indirectly you are connected.
ಹ್ಞೂ ಹ್ಞೂ ಹೌದು. ಹ್ಞೂ
And personally ಈ ಸೆಲೆಬ್ರಿಟೀಸ್ ಎಲ್ಲ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು, ಅವ್ರನ್ನೆಲ್ಲ ಟ್ರೈನ್ ಮಾಡೋ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಹ್ಞೂ ಹ್ಞೂ Hey, it's fun. Like ನಂದು ಒಂದು ಕಾನ್ಸೆಪ್ಟ್ ಇದೆ, like I don't consider myself as a celebrity, okay? ಅಂದರೆ there is no concept. For example, ಈಗ ಹಾಂ, ಹೌದು, ಮಾಡ್ತಾರೆ.
ನಿಮ್ ಸ್ಟೂಡೆಂಟ್ಸ್ ಕನ್ಸಿಡರ್ ಮಾಡ್ತಾರೆ ನಿಮ್ಮನ್ನ, <laughs> not you.
ಬಟ್ ನಾನು ನನ್ನನ್ನು ಸೆಲೆಬ್ರಿಟಿ ಅಂತ ಕನ್ಸಿಡರ್ ಮಾಡೋದಿಲ್ಲ. ಮತ್ತು those were in front of me, they are not also not celebrity for me.
ಬರೋರು.
It's like they want to learn and it's my responsibility to teach them either reels or personal training or anything.
<laughs> Yeah. Yeah.
So ನನ್ಗೆ ಅದು ನನ್ನನ್ನೇ ನಾನು ಅಕ್ಸೆಪ್ಟ್ ಮಾಡೋದಿಲ್ಲ ಹಾಗೆ. ಆ್ಯಂಡ್ it's fun ನನಗೆ. It's just one another dancer and who is passionate. Especially ನಾನು ರೀಸೆಂಟ್ಲಿ ಯಾರಿಗೆಲ್ಲ ಟ್ರೈನ್ ಮಾಡಿದೆ, ನಂದು ರೆಗ್ಯುಲರ್ ಬ್ಯಾಚ್ಗೆ ಯಾರೆಲ್ಲ ಬಂದಿದ್ದಾರೆ, these people are passionate. I must appreciate. ಅಂದರೆ ಅವರಿಗೆ ಆ ಕಲಿಯುವ ಒಂದು ಅರ್ಜ್ ಇದೆ, ಅವರಿಗೆ ಕಲಿಬೇಕು.
Yeah.
ಸರ್, ಇನ್ನೊಂದು ಕೊರಿಯೋಗ್ರಫಿ ಮಾಡಿ ಸರ್, ಇನ್ನೊಂದು ಶೂಟ್ ಮಾಡುವ, ಇದು ಕರೆಕ್ಟಾಗಿ ಬಂದಿಲ್ಲ, ಇನ್ನೊಮ್ಮೆ ಮಾಡುವ. So they are so humble. ಅಂದರೆ ಅವ್ರದ್ದು ಏನು ಮೂವೀಸ್ ಅದು ಇದು ಏನು ಸ್ಟುಡಿಯೋ ಒಳಗಡೆ ಬರೋದಿಲ್ಲ. They'll be like inside the studio they are students, so I must appreciate. So they are carrying that good vibes in them.
Yeah.
So it's a really good experience for me, especially ನಂದು ರೆಗ್ಯುಲರ್ ಬ್ಯಾಚಿಗೆ ಬರ್ತಾರೆ. There is Brinda Acharya and there is Amulya and many people, ಯಾರ್ ಮೆನಿ ಪೀಪಲ್. ಆದರೆ ಇವರಿಗೆಲ್ಲ ನಾನು ರೀಸೆಂಟ್ಲಿ ಟ್ರೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು. ಬಟ್ ನಂದು ಪಾಸ್ಟ್ ಒಂದು 3-4 ಇಯರ್ಸ್ಗಿಂತ ಮುಂಚೆ I used to teach celebrities, but ಅವಾಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ.
<laughs> Yeah.
And there are few celebrities ನಾನು ಟೀಚ್ ಮಾಡಿದ್ದೇನೆ. ಅವ್ರದ್ದು ವೀಡಿಯೋಸ್ ಮತ್ತು ಫೋಟೋಸ್ ಹಾಕ್ಲಿಕ್ಕಿಲ್ಲ. <laughs> I am not disclose also.
Yeah.
So ಅವ್ರ ಮನೆಗೆ ಹೋಗಿ ಕೂಡ ಟ್ರೈನ್ ಮಾಡಿದ್ದೆ. There are few Kannada actress ಹಾಗೆ, and debut actors also.
Yeah. That's very nice. I guess ಅದೆಲ್ಲ ಒಂಥರ ನಿಮ್ಮ ಎಕ್ಸ್ಪೀರಿಯನ್ಸಸ್ ಅನ್ನೋ ಬಾಸ್ಕೆಟ್ಗೆ ಆ್ಯಡ್ ಆಗುವಂಥ ವಿಷಯಗಳು.
ಹೌದೌದು.
ಆ್ಯಂಡ್ ಸೋಷಿಯಲ್ ಮೀಡಿಯಾ ಎಸ್ಪೆಷಲಿ ಅದು ಎಂಥ ಒಳ್ಳೆ ಈಗ ಟ್ಯಾಲೆಂಟೆಡ್ ಪೀಪಲ್ನ ರೆಕಗ್ನೈಸ್ ಮಾಡುತ್ತೆ ಅಂದರೆ ಅದನ್ನು ರೆಕಗ್ನೈಸ್ ಮಾಡೋ ವೆರಿ ಗುಡ್ ಆಡಿಯನ್ಸ್ ಇದ್ದಾರೆ who genuinely appreciate genuine talent.
ಹೌದೌದು. S,
ಅಂಥದ್ರಲ್ಲಿ ನೀವು ಒಬ್ರು, and they wait for your reels, ಈ ಸಾಂಗಿಗೆ ಇವ್ರ ಕೊರಿಯೋಗ್ರಫಿ ಹೇಗಿರುತ್ತೆ ಅಂತ.
ಹೌದೌದು.
ಸೋಷಿಯಲ್ ಮೀಡಿಯಾ ರೀಚ್ ಬಗ್ಗೆ, ಇದರಿಂದ ಸಿಗ್ತಾ ಇರುವಂಥ ಒಂದು ಆಪರ್ಚುನಿಟೀಸ್ ಇರ್ಬೋದು ಅಥವಾ ರೆಕಗ್ನಿಷನ್ ಬಗ್ಗೆ ಏನು ಹೇಳ್ತೀರಿ?
ಸಿ, ಫಸ್ಟ್ ಆಫ್ ಆಲ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನನಗೂ ಒಂದು ದಿವಸ 1500 ಫಾಲೋವರಿಂದ ಏನೋ 2 lakh plus follower ಆಗ್ತಾರೆ, Facebook ಆಗ್ತಾರೆ, ಯೂಟ್ಯೂಬಲ್ಲಿ.
ಹಾಂ.
ಯೂಟ್ಯೂಬ್ದು ನಾನು ಸೀರಿಯಸ್ ಆಗಿ ತೊಗೊಳ್ಳೇ ಇಲ್ಲ. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಇದು ಯಾವುದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಒಂದು ಕರೆಕ್ಟ್ ಆಡಿಯನ್ಸ್ಗೆ ರೀಚ್ ಆಗ್ತದೆ ಅಂತ. ನಾನು ಇದುವರೆಗೆ ಏನು ಮಾಡಿದ್ದೇನೆ, ನಮ್ಮದು ಸ್ಟೇಜ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, content or any song mixing, these all are experiments.
ಹ್ಮ್ hmm hmm hmm
And ನಾನು ನನ್ನ ಖುಷಿಗೆ ಮಾಡಿದ್ದು ಅಂದರೆ, ಓಕೆ, ನನಗೆ ಇದು ಮಾಡಬಹುದಾ, ನನಗೆ ಈ ಕಾಂಟೆಂಟ್ ಎಡಿಟ್ ಮಾಡಿ ಅಥವಾ ಸ್ಕ್ರಿಪ್ಟ್ ಮಾಡಿ ಮಾಡಬಹುದಾ ಅಂತ ತಿಳ್ಕೊಂಡು ಮಾಡಿದ್ದು.
ಹ್ಮ್.
But social media has given so many things ಯಾರ್ ನನಗೆ. ಆ್ಯಂಡ್ ಮೆಂಟಲಿ ಆಲ್ಸೋ ಕೆಲವು ಕಲೀಲಿಕ್ಕೆ ತುಂಬ ಇದೆ ಸೋಷಿಯಲ್ ಮೀಡಿಯಾದಿಂದ. ಅಫ್ಕೋರ್ಸ್ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ you have both sides, positive side ಇದೆ, ನೆಗೆಟಿವ್ ಸೈಡ್ ಇದೆ.
Yeah.
There are good creators and there are some kind of different ಜಾನ್ರದಲ್ಲಿ create ಮಾಡ್ತಾರೆ, some negative creators also. So ಅದು that is their part and that is their thing. But ನನಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಖಾಲಿ ಸಕ್ಸಸ್ ಅಂತ ನೋಡಲಿಲ್ಲ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಎಲ್ಲ ಕಲೀಲಿಕ್ಕೆ ಸಿಕ್ತು.
Hmm
It's about how to react.
hmm.
ಇವಾಗ ಗುಡ್ ಕಮೆಂಟ್ಸ್ ಬಂದರೆ ನಾನು ನನ್ನನ್ನು ಹೇಗೆ ರಿಯಾಕ್ಟ್ ಮಾಡ್ತೇನೆ, ಅದೇ ಒಂದು ಆವ್ರೇಜ್ ಕಮೆಂಟ್ ಬಂದರೆ ಅಥವಾ ಒಂದು ಸಜೆಷನ್ ಬಂದರೆ ಆರ್ ನೆಗೆಟಿವ್ ಕಮೆಂಟ್ ಬಂದರೆ. ಸೊ ಆಲ್ these ಥಿಂಗ್ಸ್ನು ಇದರಲ್ಲಿ ನಾವು ನಮ್ಮದು ಖಾಲಿ ಸೋಷಿಯಲ್ ಮೀಡಿಯಾ ಲೈಫ್ ಅಂತಲ್ಲ, ಹೊರಗಡೆದು ವ್ಯಕ್ತಿತ್ವ ಕೂಡ ತುಂಬ ಇಂಪ್ರೂವ್ ಮಾಡ್ತೇವೆ ಗೊತ್ತಿಲ್ಲದೆ.
True.
So ನನಗೆ I am blessed that I am getting positive comments, I am getting negative comments also. I am blessed for that because there are few artist, there are few people our ಕಂಟೆಂಟ್ಗೆ positive ಬಿಡಿ, ನೆಗೆಟಿವ್ ಕಮೆಂಟ್ ಹಾಕೋರೇ ಇಲ್ಲ. At least people are responding to my comment, either it's positive or negative, people are responding.
Yeah. Negative.
Then what else you want?
Hmm. <laughs> Yeah.
ಹಾಂ, ಓಕೆ, ಅವ್ರು ನೆಗೆಟಿವ್ ಹಾಕಿದ್ರೆ it doesn't mean that they are wrong.
Hmm
In their perspective they are right.
hmm.
We never know that ಅವರು ಪಾಪ ಯಾವ ಸಿಚುವೇಶನಲ್ಲಿದ್ದಾರೆ, ಅವ್ರದ್ದು ಮೆಂಟಾಲಿಟಿ ಯಾವ ಸಿಚುವೇಶನಲ್ಲಿ ಎಷ್ಟು ಗ್ರೋ ಆಗಿದೆ ಅಂತ. ನಾನು ಯಾವಾಗಲೂ ನಾನೇ ಸರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾನೊಂದು ಕಂಟೆಂಟ್ ಬಗ್ಗೆ ನಂದು ಏನೋ ಥಾಟ್ ಹೇಳಿದೆ ಆರ್ ನನ್ನದೇ ಸ್ಟೈಲಲ್ಲಿ ಒಂದು ಕಂಟೆಂಟ್ ಮಾಡಿದೆ, ಅದು ಯಾರಿಗೋ ಒಂದು ಬೇಜಾರಾಯಿತು, ಅದು ಯಾರಿಗೊಂದು ಕನೆಕ್ಟ್ ಆಗಲಿಲ್ಲ ಅಂತ ಹೇಳಿದ್ರೆ ಅದು ಅವ್ರು ಕಮೆಂಟ್ ಮಾಡಿದ್ರೆ there is nothing wrong in that.
Yeah.
Abusive ಮಾಡಿದರೆ it's their wrong, it's their thing. But ನಾನಲ್ಲಿ ನಂದೇ ಪ್ಲಸ್ ಪಾಯಿಂಟ್ ನೋಡ್ತೇನೆ. ಓಕೆ, ನಾನು ಇಲ್ಲಿ ಏನಾದರೂ ಇಂಪ್ರೂವ್ ಮಾಡ್ಬೋದಾ ನಂದು ಕಂಟೆಂಟಲ್ಲಿ ಅಥವಾ ನಂದು ವ್ಯಕ್ತಿತ್ವದಲ್ಲಿ ಅಥವಾ ನಂದು ಪ್ರೆಸೆಂಟೇಷನಲ್ಲಿ ನಂದು ಏನಾದರೂ ಇಂಪ್ರೂವ್ ಮಾಡ್ಬೋದಾ ಅಂತ.
Hmm.
ಸೊ ನನಗೆ social media is a school literally. Every day I learn something new.
Yeah.
ಇದು positive comment, negative comment, share, comment, ಅವ್ರು ಯಾರ ಜೊತೆ ಕೊಲಾಬ್ ಮಾಡಿದ್ರೆ ಒಳ್ಳೆ ಹೋಗ್ತದೆ, ಯಾರ ಜೊತೆ ಸ್ಟೋರಿ ಹಾಕಿದ್ರೆ ಒಳ್ಳೆ ಹೋಗ್ತದೆ, ಯಾವ ಬ್ರ್ಯಾಂಡ್ ಜೊತೆ ಮಾಡಬಹುದು, ಯಾವ ಬ್ರ್ಯಾಂಡ್ ಜೊತೆ ಮಾಡಬಾರ್ದು.
ಯಾಕೆ ಮಾಡಬಾರ್ದು?
ಹ್ಮ್.
Not only this social media, ಈ ಸೋಷಿಯಲ್ ಮೀಡಿಯಾದಿಂದ will connect to many people.
S.
ಅಂದರೆ ಈ marketing people or this brands or this social media managers.
ಹ್ಮ್.
ನನಗೆ ಮೊದಲು ಎಂತ ಗೊತ್ತಿರಲಿಲ್ಲ, because my background is I am a art student.
Yeah.
So ನನಗೆ ಮಾರ್ಕೆಟಿಂಗ್ ಅದು ಇದು ಬ್ಯಾಕ್ಗ್ರೌಂಡಿಂದ ಬಂದದ್ದು ಅಲ್ವೇ ಅಲ್ಲ. But today I give marketing suggestions to the brands.
hmm hmm hmm. <laughs>
<laughs> I'm like, ಕೆಲವೊಮ್ಮೆ ನನಗೆ ಅಂದರೆ ಈ ಯುನೋ ಮಾಡಿ ಮಾಡಿ, exactly, it just came with an experience.
ಅದು ವರ್ಕ್ ಮಾಡಿ ಮಾಡಿ you come with that experience.
ನಾನೇನು ಇದು ಮಾಡಲಿಲ್ಲ, ಅಂದರೆ ಕಾಲೇಜ್ಗೆ ಹೋಗಿ ಆ ಡಿಗ್ರಿ ಏನು ತೊಗೊಳ್ಳಿಲ್ಲ, ಟ್ರೈನಿಂಗ್ ಏನು ಮಾಡಲಿಲ್ಲ.
Training ಎಲ್ಲ ಇಲ್ಲ.
ಅದೇ ಆರ್ಟ್ಸ್ ಬ್ಯಾಕ್ಗ್ರೌಂಡಲ್ಲಿ ಎಲ್ಲಿ ಬರುತ್ತೆ ಇದು?
<laughs>
There'll be only this political science or this sociology ಅನ್ನೋದು other subject.
ಹಾ.
But I love this history and other things.
hmm. ಹ್ಮ್.
ನನಗೆ ಮಾತಾಡಲಿಕ್ಕೆ ಮತ್ತು ಬರೀಲಿಕ್ಕೆ ತುಂಬ ಇಷ್ಟ ಮೊದಲಿಂದನೂ.
ಹ್ಮ್ ಹ್ಮ್ hmm hmm hmm.
Okay, I can't do practical like maths, science, I hate.
ಆಯಾ.
So ನಾನು ಇದುವರೆಗೂ, but today I manage my own finance.
<laughs>
ನನಗೇನೆ ಗೊತ್ತಿಲ್ಲ, ಆ್ಯಕ್ಚುಲಿ ಈ ಸೋಷಿಯಲ್ ಮೀಡಿಯಾ ಇದಕ್ಕೂ ನನಗೆ ಅನ್ನೋಯಿಂಗ್ಲಿ ಹೆಲ್ಪ್ ಆಗಿದೆ.
ಎಸ್.
ಅಂದರೆ I am literally weak in maths, okay, but ನಂದು ಫಿನಾನ್ಸ್ ನಾನು ಕರೆಕ್ಟ್ ಮಾಡ್ತೇನೆ.
hmm.
I don't know if you check my books, no, my finance book, no, you will be like, ಅಂದರೆ ಕರೆಕ್ಟಾಗಿ ಮ್ಯಾಥ್ಸ್ ಬುಕ್ ಥರ ಇರ್ತದೆ.
manage ಮಾಡಿ. <laughs> ಪರ್ಫೆಕ್ಟ್. <laughs>
ಅಂದರೆ every month I do my finance and other things.
Yeah.
So social ಮೀಡಿಯಾದಲ್ಲಿ ನಂಗೆ ಎಲ್ಲ ಸಿಕ್ತು. I met so many this beautiful social media managers, ಅಂದರೆ ಹೂ ಆಪರೇಟೆಡ್ ನಂದು ಏನು ಸೋಷಿಯಲ್ ಮೀಡಿಯಾ ಇದೆ ಅದನ್ನು ಇನ್ನೂ ಒಳ್ಳೆ ಎನ್ಹ್ಯಾನ್ಸ್ ಆಗಿ ಮಾಡಲಿಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಸಜೆಷನ್ ಮಾಡಿದ್ದಾರೆ.
Hmm hmm. Hmm. Yeah.
Especially initially ನಂದೊಂದು ನಾರ್ಮಲ್ ರೀಚ್ ಅಥವಾ ಒಂದು ನಾರ್ಮಲ್ ಫಾಲೋವರ್ಸ್ ಇರುವಾಗ ಕೂಡ there was one guy called Noel Andrews ಅಂತ. So that guy, he's a young guy, so younger than me, so he must be 22, 23.
Hmm.
The knowledge what he's having through the social media, no, ನಾನು ಲಿಟ್ರಲಿ ವಿಜುವಲ್ಸ್ ಚೇಂಜ್ ಮಾಡ್ದ ಇನ್ಸ್ಟಾಗ್ರಾಮ್ದು ಮತ್ತು ಯೂಟ್ಯೂಬ್ದು.
Hmm hmm.
Today whatever I am earning through YouTube, it's because of Noel Andrew. So ಅವನು ಕೌಶಿಕ್ ಅಂದರೆ ಝೀರೋ ಎಕ್ಸ್ಪೆಕ್ಟೇಷನ್.
Hmm hmm.
ಈಗ ಸೋಷಿಯಲ್ ಮೀಡಿಯಾ ಮ್ಯಾನೇಜರ್ಸ್ ಬಂದರೆ ಏನು ಮಾಡ್ತಾರೆ? ನಮ್ಗೆ ಇಷ್ಟು ಕೊಡಿ, ಹೌದಾ?
ಹೌದು.
He never asked anything. Kaushik ಅಂದರೆ we met in a shoot, ಒಂದು ಸಾಂಗ್ ಶೂಟಲ್ಲಿ ಮೀಟ್ ಆಗಿದ್ದು. But I don't know why, I literally don't know why all these were like, okay, Kaushik ಮಾಡಲಿ, ಕೌಶಿಕ್ ಸೋಷಿಯಲ್ ಮೀಡಿಯಾ ಹೋಗಲಿ.
hmm hmm. <laughs>
I today also I don't know. ಇವತ್ತು ಬರುವಾಗ ಕೂಡ ನನ್ನ ಹತ್ರ ಮಾತಾಡಿಯೇ ಬಂದದ್ದು. ಓಕೆ, ನಂದು ಪೇಮೆಂಟ್ಸ್ ಆಗಬೇಕಿತ್ತು ನಿನ್ನೆ ಯೂಟ್ಯೂಬ್ದು, ಆಗಿರಲಿಲ್ಲ.
ಹ್ಮ್.
ಸೊ 2 ಡೇಸ್ ವೆಯ್ಟ್ ಮಾಡಿ ನಾನು ಇವತ್ತು ನನಗೆ ಮೇಲ್ ಬಂತು ಗೂಗಲಿಂದ. ಸೊ ನಾನು ಶೇರ್ ಮಾಡಿದೆ. ನಾವು he is not my manager, by the way, but still he works for me. <laughs> Can you feel that?
<laughs> Yeah.
So ಇವಾಗಾದರೆ because of his health issues something happened, so we're in connect you know connect like we connected, but still.
Hmm.
So ನನಗೆ ಎಲ್ಲ it's like a family.
Yeah.
I got like so many things from social media, negative or positive, the way of life or the family and the products, projects and the shows, and especially these four my team dancers like Sumit, Kushi, Sadhana, Samanvi.
Yes.
ನಾನು ಇವರನ್ನೆಲ್ಲ ಕನೆಕ್ಟ್ ಆಗಿದ್ದು ಸೋಷಿಯಲ್ ಮೀಡಿಯಾದಿಂದ.
Yeah.
And the ಏನೋ ಅವ್ರ ಜೊತೆ ಇರುವ ಟೈಮ್ ಅಥವಾ ನಾನು ಒಬ್ಬನೇ ಇರುವಾಗ ಟೈಮ್, ಅವ್ರ ಈ ಕ್ಯಾಫೆಗೆ ಹೋದರೆ ಅಲ್ಲಿ they'll recognise, ಆ cafe owners will come and they'll talk.
ಹ್ಮ್. ಹ್ಮ್.
ಅದು ಲಿಟ್ರಲಿ ಕೆಲವೊಮ್ಮೆ ಏನಾಗ್ತದೆ, ಒಂದು ಎರಡು ಮೂರು ಬ್ರ್ಯಾಂಡ್ ಓನರ್ಸ್ ಇರ್ತಾರಲ್ಲ, ಸೊ ಅವ್ರದ್ದು ಅವರೇ they'll come and they'll sit with me, ಅಲ್ಲಿ they'll ask like ನಾವೇನು ಮಾಡ್ಬೇಕು, ಏನು ಮಾಡಬಾರ್ದು, and they'll ask for meeting.
ಆಹಾ.
And I'm like ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ. I'm like ಕೆಲವೊಮ್ಮೆ ನನಗೆ ನನ್ನ ಮೇಲೆ ಡೌಟ್ ಆಗುತ್ತೆ, how do even manage this ಅಂತ.
<laughs>
Because ನಾನು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ನಾನು.
ಹ್ಮ್.
ಸೊ ಟಿಲ್ 10th also ನಾನು ಅದರಲ್ಲಿ ಏನೋ ಸ್ಟಡಿ ಮಾಡೋದು, ಕನ್ನಡದಲ್ಲಿ, ಕನ್ನಡ ಮೀಡಿಯಮಲ್ಲಿ ಸ್ಟಡಿ ಮಾಡೋದು. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ. ನಂಗೆ ಇದೆಲ್ಲ ಕಲಿಸಿದ್ದೆಲ್ಲ Instagram, YouTube, Facebook. So I should thanks to them.
Definitely. Yeah, ಅದೊಂದು ನಿಜವಾಗ್ಲೂ thank ಹೇಳ್ಬೇಕು. ನಿಮ್ ಥರನೇ ಮೇ ಬಿ ಅದು ತುಂಬಾ ಜನರಿಗೂ ಈ ತರ ಒಂದ್ ಜರ್ನಿ ಕೊಟ್ಟಿದೆ.
ತುಂಬ ಜನರಿಗೆ. ಆ್ಯಂಡ್ ಇವಾಗ ಮತ್ತು ಇವಾಗ ಕರ್ನಾಟಕದ ಎವ್ರಿ ಕಾರ್ನರ್ಸಲ್ಲಿ there are very good quality dancers ಇದ್ದಾರೆ, ವೆರಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸಲ್ಲಿ. And I am glad that ಅವರಿಗೆ ಒಳ್ಳೆ ಅಪರ್ಚುನಿಟಿ ಸಿಗ್ತದೆ.
ಹೌದೌದು.
It's not like ನಿನ್ನ ಹತ್ರ ದುಡ್ಡಿದೆ ಅಥವಾ ನಿನ್ನ ಹತ್ರ ಹೆಸರಿದೆ ಅಥವಾ ಯಾರೋ ಒಂದು you have that power, so ನಿಂಗೆ ಫೇಮ್ ಇದೆ. ಇವಾಗ ಹಾಗೆ ಅಂತ ಏನಿಲ್ಲ.
ಹ್ಮ್ ಹ್ಮ್.
ಒಂದು ಹಳ್ಳಿದೊಂದು ಕಾರ್ನರ್ ಹುಡುಗ, if is having talent ಅಲ್ಲ, ಅವನಿಗೆ ಅಪರ್ಚುನಿಟಿ ಇದೆ, ಅವನ ವೀಡಿಯೋಸ್ಗೆ ವ್ಯೂಸ್ ಹೋಗೇ ಹೋಗ್ತದೆ, if it is a quality content, not in terms of videos, in terms of quality and talent ಅಲ್ಲ, ಹೋಗೇ ಹೋಗ್ತದೆ, ಸಿಕ್ಕಿ ಸಿಗ್ತದೆ.
ಹೌದು. ಎಸ್. hmm. ಯಾ.
But you should try. People sometimes ಜನಗಳು ಟ್ರೈ ಮಾಡೋದಿಲ್ಲ, ಟ್ರೈ ಮಾಡಿದ್ರಲ್ಲ ಆಗೋದು. ಒಂದು ವೀಡಿಯೋದಲ್ಲಿ, ಎರಡು ವೀಡಿಯೋದಲ್ಲಿ ಫೇಮಸ್ ಆಗಿದ್ರೆ today everyone would have been fame.
ಯಾ. ಅದ್ ಒಂದೇ ದಿನ ನೆನಪಿರುತ್ತೆ ಅಷ್ಟೇ.
ಹಾಂ, ಎಕ್ಸಾಕ್ಟ್ಲಿ, ಅದು ಆಗೋದಿಲ್ಲ.
<chuckles>
It's process, right?
It's a process.
ಹಾಂ, exactly. So social media is the journey, it's beautiful and it's still going on.
Very true.
It's beautiful.
Yeah, touch.